ಸೂಪರ್ ಆಗಿದೆ.
Okay, hi, welcome back to Gandhadagudicreations YouTube channel. ನಾನು ನಿಮ್ಮ ಹರ್ಷ. ಸ್ನೇಹಿತರೆ, ಇವತ್ತು ನಾನು ತಾವರೆಕೆರೆ ಮೇನ್ ರೋಡಿಗೆ ಬಂದಿದ್ದೀನಿ. ಸೊ ತಾವರೆಕೆರೆ ಅಂದರೆ ನಿಮ್ಗೆ ಇಲ್ಲಿ btmlayout ಇದೆಯಲ್ಲ, ಅಲ್ಲಿ ಬರುತ್ತೆ. ಸೊ ಹಿಂಗೆ ಮಧ್ಯಾಹ್ನ ಊಟಕ್ಕೆ ಅಂತ ತಿರುಗಾಡ್ತಾ ಇದ್ವಿ ಸುತ್ತಮುತ್ತ. ನಮ್ಮ ಸ್ನೇಹಿತರೊಬ್ರು ಹೇಳಿದ್ರು ಇಲ್ಲಿ ಓಂ ಶಕ್ತಿ ಫಾಸ್ಟ್ ಫುಡ್ ಅಂತ. ಅದಕ್ಕೆ ಇಲ್ಲಿ ಬಂದ್ವಿ, ಊಟ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು, ತುಂಬ ಹಳೇದಂತೆ. ಸೊ ಹಾಗಾಗಿ ನಿಮಗೂ ಇದ್ರ ಬಗ್ಗೆ ಪರಿಚಯ ಮಾಡಿಸೋಣ ಅಂತೇಳಿ ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀವಿ. ಸರ್ ನಮಸ್ತೆ ಸರ್. ಹಲೋ, Hi sir.
ಹಾಂ, ನಮಸ್ತೆ ತಮ್ಮ. ಆರಾಮ? ಮಸಾಲೆ ಇದಕ್ಕೆ.
ಇರಲಿ ಇರಲಿ, ಪರವಾಗಿಲ್ಲ. hotel ಬಗ್ಗೆ ಕೇಳಿದ್ವಿ, ತುಂಬ ಫೇಮಸ್ ಅಂತೆ ಇಲ್ಲಿ ತಾವರೆಕೆರೆಯಲ್ಲಿ.
ಹಾಂ ಹಾಂ ಹಾಂ, ಹೌದು.
ಹಾಗಾಗಿ ಏನು ಸರ್, ಏನೇನು ವಿಶೇಷ ಇದು, ಏನೇನು ಮಾಡ್ತೀರಾ?
ನಾವು egg rice, noodles, gobi, kebab, chicken rice, chicken noodles ಇಷ್ಟೇ ತಮ್ಮ ಹಾಕೋದು.
okay, ಎಷ್ಟು ಐಟಮ್ ಟೋಟಲ್ ಆಗಿ?
ಟೋಟಲ್ ಒಂದು 5 ಐಟಮ್ ಅಷ್ಟೇ.
ಐದು
ಆಮೇಲೆ gobi rice, gobi noodles.
Gobi rice, gobi.
ಹಾಂ
Okay, ಯಾವ್ದು ಸೇಲ್ ಆಗುತ್ತೆ ಸರ್ ಜಾಸ್ತಿ?
ಹಾಂ, ಜಾಸ್ತಿ ಬಂದ್ಬಿಟ್ಟು ಗೋಬಿ ರೈಸು, ಗೋಬಿ noodles ಜಾಸ್ತಿ.
ಯಾವ್ದು ಸೇಲ್ ಆಗುತ್ತೆ ಜಾಸ್ತಿ? ಓಕೆ,
ಹಾಂ, ಇದೆರಡೇ ಜಾಸ್ತಿ. ಆಮೇಲೆ ಗೋಬಿ ಜಾಸ್ತಿ ಓಡುತ್ತೆ.
ಎಷ್ಟು ವರ್ಷದಿಂದ ಇದೆ ಸರ್ ಇಲ್ಲಿ?
ನಮ್ಮದು 2004ರಲ್ಲಿ ಓಪನ್ನು.
2004.
2004ರಲ್ಲಿ tea ಅಂಗಡಿ, ಸಣ್ಣದಾಗಿ tea ಅಂಗಡಿ ಮಾಡ್ಕೊಂಡಿದ್ವಿ ಮುಂದೆ.
ಓಕೆ,
ಅದಾದಮೇಲೆ ಸರಿ ಒಬ್ರು ಬಂದು ಹೆಲ್ಪ್ ಮಾಡಿದ್ರು, ಅಂಗಡಿ ತಗೊಳ್ಳಿ, ನಾವು ಎಗ್ ರೈಸ್ noodles ಹಾಕ್ಕೊಡ್ತೀವಿ, ಇಂಪ್ರೂವ್ಮೆಂಟ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು.
ಹಾಂ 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 ಓಕೆ
ಒಬ್ಬ ಪುಣ್ಯಾತ್ಮ ಬಂದು ಸ್ವಲ್ಪ ಬೆಳೆಸ್ಕೊಟ್ಟು ಹೋದ.
ಓಕೆ. ಸೊ ಅವಾಗಿಂದ ನೀವೇ ಒಬ್ಬರೇ ನೋಡ್ಕೊಳ್ತಾರಲ್ಲ?
ಹಾಂ, ಒಬ್ಬರೇ, ನಾನು, ಅಪ್ಪ, ಅಮ್ಮ, 3 ಜನ
Okay, family. Okay ಓಕೆ, ನಿಮ್ಮ ಹೆಸರು ಸರ್?
family ಮಾತ್ರ. ಗಣೇಶ್ ಅಂತೇಳಿ.
ಗಣೇಶ್.
ಹಾಂ,
ಓಕೆ, ಸೊ ಈಗ ಅಪ್ಪ ಅಮ್ಮ?
ಈಗ ಬರ್ತಾ ಇರೋದು ಎಷ್ಟಿಗೋವರೆ, ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆಲಿ ಬಂದ್ಬಿಡ್ತಾರೆ.
ಓಕೆ, ಹಾಂ ಹಾಂ. ಸೊ
ಅವರೆಲ್ಲ ಬಂದು ಐಟಮ್ ಎಲ್ಲ ಪ್ರಿಪೇರ್ ಮಾಡಿ ಇಟ್ಟು ಹೋಗ್ತಾರೆ.
ಓಕೆ,
ನಾನು ಬಂದು ಬರೀ ಜಸ್ಟ್ ಹಾಕ್ಕೊಡೋದಷ್ಟೇ.
ಹಾಕ್ಕೊಡೋದು. ಓಕೆ,
ಹಾಂ, ಎಲ್ಲ ಅವ್ರದ್ದೇ, ನಮ್ದೇನಿಲ್ಲ.
ಸರಿ ಸರಿ ಸರಿ. ಇವಾಗ ಎಲ್ಲ ರೆಡಿ ಮಾಡ್ಕೊಂಡಿರ್ತೀರಾ ಸರ್ ಮುಂಚೆನೆ?
ಹಾಂ, ಮುಂಚೆನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ.
ಓಕೆ, ಹಾಂ, ಓಕೆ.
ಕಸ್ಟಮರ್ ಬಂದಾಗ ಕಳ್ಸಕ್ಕೆ ಹೋಗಲ್ಲ ಅವ್ರಿಗೆ, ಯಾಕಂದರೆ ಅವರು ಒಂದು ನಿಮಿಷ ನಿಂತ್ಕೊಳ್ಳಲ್ವಲ್ಲ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಹಾಗೆ ಹೋಗಿದೆ ಕಾಲನು.
ಓಕೆ, ರಶ್ ಇರ್ತಾರೆ.
ರಶ್ ಇರುತ್ತೆ.
ಹ್ಞೂ ಹ್ಞೂ.
ಒಂದು 5 ನಿಮಿಷ ಲೇಟ್ ಆದರೆ ಸಾಕು, ಸರಿ ಆಯ್ತು ನಾನು ಬೇರೆ ಕಡೆ ಹೋಗ್ತೀನಿ ಅಂತೇಳಿ ಹೋಗ್ಬಿಡ್ತಾರೆ.
ಓಕೆ, ಹಾಂ ಹಾಂ. ಸೊ ಟೈಮ್ ಕೊಡಲ್ಲ ಅವರು. ಸೊ ಅದಕ್ಕೆ ನೀವು ಬೇಗ ಬೇಗ ಮಾಡಬೇಕು.
ಹಾಂ, ಬೇಗ ಬೇಗ ಮಾಡಿ ಕೊಡೋದು.
ಓಕೆ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ,
ಎಲ್ಲ ಎಗ್ ರೈಸ್, noodles ಎಲ್ಲ ರೆಡಿ ಇರುತ್ತೆ.
ಎಲ್ಲ ರೆಡಿ ಇರುತ್ತೆ. ಎಲ್ಲಿ ಮಾಡ್ಕೊತೀರಾ ಸರ್ ಇದೆಲ್ಲ?
ಹಾಂ, ಒಳಗೆ ರೆಡಿ ಮಾಡ್ಕೊಡಿ.
ಇಲ್ಲೇ ಇದೆಯಾ ಜಾಗ?
ಹಾಂ, ಎಲ್ಲ ಇಲ್ಲೇನೆ,
ಓಕೆ, ಕಂಪ್ಲೀಟ್ ಸೆಟಪ್ ನೀವು ಇಲ್ಲೇ ರೆಡಿ ಮಾಡಿಕೊಂಡು ಮನೆಯಿಂದ ಮಾಡ್ಕೊಂಬರೋದು ಆ ಥರ ಏನು?
ಎಲ್ಲ ಇಲ್ಲೇನೆ. ಮನೆಯಿಂದ ಏನೂ ಮಾಡಲ್ಲ, ಎಲ್ಲ ಇಲ್ಲೇ ರೆಡಿ ಮಾಡಿ ಇಲ್ಲೇ ಹಿಂಗೆ ಕೊಡೋದು ಡೈರೆಕ್ಟಾಗಿ.
Okay okay. So ಇವಾಗ ರೋಡ್ ಅಲ್ವಾ ಸರ್ ಇದು? ಸೊ ಕ್ಲೀನ್ನೆಸ್ ಅದ್ರ ಬಗ್ಗೆ ಎಲ್ಲ ಹೆಂಗೆ ಸರ್?
ಹ್ಞೂ, ಕ್ಲೀನೆಸ್ಸು ನೀವೇ ನೋಡ್ಕೊಳ್ಳಿ ಹೆಂಗಿದೆ ಅಂತೇಳಿ ಅಂಗಡಿ.
ಹೌದಾ, ತೋರಿಸ್ತೀರಾ ಸರ್ ಒಂದ್ಸರಿ?
ನೀವೇ ಚೆಕ್ ಮಾಡ್ಕೊಳ್ಳಿ. ಹಾಂ, ಬನ್ನಿ ಒಳಗೆ ತೋರಿಸ್ತೀನಿ ನಾನು.
ಸೊ ಇದೇನು ಸರ್ ಇದು?
ಇದು ಚಾಟ್ ಮಸಾಲ.
ಓಕೆ ಓಕೆ,
ಈಗ ಕಬಾಬ್ ಅದೇ ಯಾರನ್ನ ಕಬಾಬ್ ಕೇಳಿದಾಗ ಸ್ವಲ್ಪ ಮೇಲೆ ಚಾಟ್ ಪೌಡ್ರ್ ಹಾಕಿ ಕೊಡ್ತೀವಿ.
ಹಾಂ ಹಾಂ. ಓಕೆ, ಸೊ ಕಬಾಬು ರೆಡಿ ಮಾಡಿ.
ಹಾಂ, ರೆಡಿ ಮಾಡಿ ಇಟ್ಕೊಂಡಿರ್ತೀವಿ.
ಇದೇನು ಸರ್ ಇದು?
ಇದು ಗೋಬಿ ಮಿಷಿನ್ ಅಂತೇಳಿ.
ಓಕೆ.
ಫಸ್ಟು ಕೈಯಲ್ಲಿ ಬಿಡ್ತಾ ಇದ್ವಿ.
ಓಕೆ.
ಅದು ಡೈಲಿ 30-35 ಕೆಜಿ ಗೋಬಿ ಓಡುತ್ತೆ.
ಹಾಂ ಹಾಂ.
ಆಗ ಕೈಯಲ್ಲಿ ಬಿಡೋಕ್ಕಾಗಲ್ಲ, ಕೈಯೆಲ್ಲ ಸ್ವಲ್ಪ ಶೇಕ್ ಆಗುತ್ತೆ ಅಂತೇಳಿ ಇದು ಮೈಸೂರಲ್ಲಿ ತರಿಸ್ಕೊಂಡಿರೋದು, ಸೂರ್ಯ ಫುಡ್ ಮಿಷಿನರಿ ಅಂತೇಳಿ.
ಓಕೆ. ಓಕೆ. ಸರಿ. ಹಾಂ.
ಕೊಟ್ಟಾಗ ಸ್ವಲ್ಪ ಪರವಾಗಿಲ್ಲ.
ಓಕೆ.
ಒಂದು 5 ಅವರ್ ಆಗೋ ಕೆಲಸ ಒಂದು 2 ಅವರಲ್ಲಿ ಮುಗಿಸ್ಬಿಡುತ್ತೆ.
ಓಕೆ.
ಮಿಷಿನ್ ಬಂದಮೇಲೆ ನಮಗೂ ಸ್ವಲ್ಪ ಫ್ರೀ ಆಯಿತು.
ರಿಲೀಫ್ ಫ್ರೀ ಆಗಿದೆ.
ಹಾಂ, ಫ್ರೀ ಆಯಿತು.
ಓಕೆ. ಸೊ ಇಲ್ಲೇ ಬಿಟ್ಕೊಂಡು ಹಿಂಗೆ. ಹಾಂ.
ಹಾಂ ಹೌದು, ಇಲ್ಲೇ ಬಿಟ್ಕೊಳ್ಳೋದು.
ಓಕೆ. ಸೊ ಮಿಷಿನ್ ಬಿಡ್ತಾ ಇರುತ್ತೆ, ಅಲ್ಲೇ ಫ್ರೈ ಆಗ್ತಾ ಇರುತ್ತೆ.
ಹಾಂ, ಬಿಡ್ತಾ ಇರೋದು, ಫ್ರೀ ಆಗ್ತಾ ಇರುತ್ತೆ.
ಇದನ್ನೆಲ್ಲ ತಗೊಂಡು ಎಲ್ಲಿ ಸ್ಟೋರ್ ಮಾಡ್ತೀರಾ?
ಇಲ್ಲಿ ತೊಗೊಂಡು ಇಲ್ಲಿ ಸ್ಟೋರ್ ಮಾಡ್ಕೊಳ್ತೀವಿ.
ಓಕೆ. ಓ, ಇಲ್ಲಿ ಪಾತ್ರೆಯಲ್ಲಿ ಸ್ಟೋರ್ ಮಾಡ್ಕೋತೀರಾ?
ಕಸ್ಟಮರ್ ಬಂದು ಕೇಳಿದಾಗ ಅದು ಒಂದೊಂದಾಗಿ ತೊಗೊಂಡೋಗಿ ತೊಗೊಂಡೋಗಿ ಸೇಲ್ ಮಾಡ್ತಾ ಇರ್ತೀವಿ.
ಓಕೆ. ಸೊ ಎಲ್ಲ ಫ್ರೆಶ್ ಅವಾಗ ಅವಾಗಲೇ ರೆಡಿ ಆಗುತ್ತೆ.
ಎಲ್ಲ ಫ್ರೆಶ್ ಅವಾಗವಾಗ.
ಓಕೆ.
ಈಗ ಸದ್ಯಕ್ಕೆ ಮಾತ್ರ ಈ ಒಂದೂವರೆ ಪಾತ್ರೆ ಅಷ್ಟೇ.
ಹ್ಞೂ ಹ್ಞೂ.
ಆಮೇಲೆ ಬರ್ತಾ ಒಂದು 6 ಗಂಟೆ ಮೇಲೆಲ್ಲ ಇಲ್ಲಿ ರೆಡಿ ಆಗ್ತಿರುತ್ತೆ, ಅಲ್ಲಿ ಹೋಗಿ ಕೊಡ್ತಾ ಇರ್ತೀವಿ.
ಹೋ ಹೋ. ಓಕೆ. ಸೊ ಅದೆಲ್ಲ ಸರ್?
ಯಾವುದು ಸ್ಟಾಕ್ ಇಟ್ಕೊಂಡು ಕೊಡೋಕೆ ಹೋಗಲ್ಲ.
ಓಕೆ.
ಇದು ಗೋಬಿ ಮಸಾಲೆ, ಗೋಬಿ ಬಿಡೋದು.
ಓಕೆ. ಸೊ ಎಲ್ಲ ಮಿಕ್ಸ್ ಮಾಡಿದ್ರಿಂದ ಎಲ್ಲ ಹಾಕ್ತೀರಾ?
ಹಾಂ, ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಿ.
ಓಕೆ.
ಹಾಂ ಹೌದು.
ಹ್ಞೂ ಹ್ಞೂ.
ಇದು ಮೈದಾ.
ಓಕೆ.
ಎಲ್ಲ ಫ್ರೆಶ್ ಐಟಮ್, ಯಾವುದು ನಾವು ಲೋಕಲ್ ತಂದು ಮಾಡಲ್ಲ.
ಓಕೆ.
ಎಲ್ಲ ಸ್ವಸ್ತಿಕ್ ಚಿಲ್ಲಿ ಪೌಡರು, ತೇಜು ಗರಂ ಮಸಾಲ ಎಲ್ಲ ಇಂಥದ್ದೇ ಹಾಕೊಳ್ಳೋದು ನಾವು.
ಓ, ಎಲ್ಲ. ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ, ಎಲ್ಲ ನೀಟಾಗಿ ಇಟ್ಕೊಂಡಿದ್ದೀರಾ ಸರ್, ಪರವಾಗಿಲ್ಲ.
ಹಾಂ, ನೀಟಾಗಿ ಇಟ್ಕೊಂಡಿದ್ದೀವಿ ಸರ್.
ಓಕೆ.
ಯಾಕಂದರೆ ಫುಡ್ ಐಟಮ್ ಅಲ್ವಾ, ಸ್ವಲ್ಪ ನೀಟಾಗಿ ಇಟ್ಕೋಬೇಕು.
ಹಾಂ ಹಾಂ ಹಾಂ. ಓಕೆ. ಅಂದರೆ ಇದು 20 ವರ್ಷದಿಂದ ಇದೆ ಇದು.
ಹಾಂ, 2004ರಲ್ಲಿ ಓಪನ್ ಮಾಡಿದ್ದು.
ಓಕೆ, ಅವಾಗ ಇದೆಲ್ಲ ಇತ್ತಾ ಈ ಅಂಗಡಿ?
ಹಾಂ, ಇದಿರಲಿಲ್ಲ. ಇದು 2007ರಲ್ಲಿ ಅಂಗಡಿ ತೊಗೊಂಡು ಮಾಡಿತ್ತು.
ಹಾಂ. ಓಕೆ.
2004ರಲ್ಲಿ ಅಲ್ಲಿ ಮುಂದೆ ಇಟ್ಕೊಂಡು tea ಮಾರ್ತಾಯಿದ್ವಿ.
ಓಕೆ. ಹ್ಞೂ ಹ್ಞೂ.
ನಮ್ಮ ಮೊದಲು ಕಾನ್ಸೆಪ್ಟ್ ಅದೇನೆ, tea ಅಂಗಡಿ.
ಓಕೆ, tea ಅಂಗಡಿ.
ಅದಾದಮೇಲೆ ಸರಿ ಅಂತೇಳಿ ಒಬ್ಬರು ರಾಜ ಅಂತೇಳಿ ಒಬ್ಬ ಬಂದ.
ಹಾಂ ಹಾಂ.
ಅವ್ನು ಬಂದಮೇಲೆ ಅಂಗಡಿ ತಗೋಗುರು, ನಾನು ಸ್ವಲ್ಪ ನಿಮಗೆ ಸಪೋರ್ಟ್ ಮಾಡ್ತೀನಿ, ಹೆಲ್ಪ್ ಮಾಡ್ತೀನಿ ಅಂತಂದ.
ಓಕೆ.
ಸರ್, ಅವನ ಮೂಲಕ ಇಷ್ಟು ಇಂಪ್ರೂವ್ಮೆಂಟ್ ಆಗಿದ್ದು.
ಓಕೆ. ಸೊ ಅವಾಗ ಮುಂಚೆ ಎಲ್ಲ ಗೊತ್ತಿತ್ತಾ ನಿಮ್ಗೆ ಹೆಂಗೆ ಮಾಡೋದು ಏನು?
ಈ ಐಡಿಯಾ ನಮ್ಗೆ 1% ಗೊತ್ತಿರಲಿಲ್ಲ.
ಓಕೆ. ಹಾಂ ಹಾಂ.
ನಮ್ದು ಬೇರೆನೇ ಫೀಲ್ಡ್, ನಮ್ದು ಬೇರೆ.
ನೀವೇ ಕಲ್ತಿದ್ದು ಸ್ವಂತ? ಓಕೆ. ಹೆಂಗೆ ಕಲ್ತೀರಿ ಮತ್ತೆ ಇದೆಲ್ಲ?
ಅದೇ ಹೇಳದ್ನಲ್ಲ, ರಾಜ ಅಂತೇಳಿ ಒಬ್ಬ ಬಂದ.
ಹಾಂ ಹಾಂ ಹಾಂ.
ಅದು ದೇವ್ರು ಯಾರು ಒಂದು ರೂಪದಲ್ಲಿ ಕಳಿಸ್ತಾರಂತೆ.
ಸೊ ಓಕೆ.
ಹಾಗಾಗಿ ಅವನು ಬಂದು ನಮ್ಮನ್ನು ಇಷ್ಟು ಲೆವೆಲ್ಗೆ ಬೆಳೆಸ್ಬಿಟ್ಟು ಹೋದ.
ಓಕೆ. ಹಾಂ ಹಾಂ. ಇವಾಗ ನಿಮ್ಮ ಮನೆ ಎಲ್ಲಿ ಸರ್ ಇರೋದು?
ಬೆಳೆಸ್ದವ್ರನ್ನ ಮರೆಯೋಕೆ. ನಮ್ಮನೆ 4ನೇ ಕ್ಲಾಸ್, ಇಲ್ಲೇ ತಾವರೆಕೆರೆನೆ ಹತ್ರನೇ.
ಹತ್ರನೇ. ಓಕೆ. ಸೊ ಇಲ್ಲಿ ಎಷ್ಟೊತ್ತರಿಂದ ಎಷ್ಟೊತ್ತವರೆಗೂ ಮಾಡ್ತೀರಾ ಇದು?
ಮಧ್ಯಾಹ್ನ 2 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ನೈಟ್ 11 ಗಂಟೆಗೆ ಕ್ಲೋಸ್.
ಓಕೆ. 11 ಗಂಟೆವರೆಗೂ ಇರುತ್ತೆ.
ಹಾಂ, 11 ಗಂಟೆವರೆಗೂ ಇರ್ತೀವಿ.
ಓಕೆ. ಜನ ಹೆಂಗೆ ಬರ್ತಾರೆ, ಹೆಂಗಿರ್ತಾರೆ ಫ್ಲೋ?
ಜನ ಅಂತಂದರೆ ಒಂದು 5 ಗಂಟೆವರೆಗೂ ನಾರ್ಮಲ್ಲು.
ಓಕೆ.
5 ಗಂಟೆ ಮೇಲೆ ಸ್ವಲ್ಪ ಜಾಸ್ತಿ ಕ್ರೌಡ್ ಬರುತ್ತೆ.
ಕ್ರೌಡ್ ಜಾಸ್ತಿ ಇರುತ್ತೆ.
ಹಾಂ, ಕ್ರೌಡ್ ಜಾಸ್ತಿ ಬರುತ್ತೆ.
ಓಕೆ. ಅದೇ ಇಲ್ಲಿ ಸುತ್ತಮುತ್ತ ಎಲ್ಲ ಫೇಮಸ್ ಅಂತೆ ಕೇಳ್ಪಟ್ವಿ ನಾವು.
ಹಾಂ ಹೌದು ಹೌದು, 20 ವರ್ಷದ ಅಂಗಡಿ ಅಲ್ವಾ.
ಓಕೆ.
ಇನ್ನೊಂದೇನಂತಂದರೆ ಎಲ್ಲ ಫ್ರೆಶ್ ಐಟಮು, ಇವತ್ತಿನ ನಾಳೆ ಕೊಡಲ್ಲ.
ಓಕೆ. ಹಾಂ ಹಾಂ.
ಆ ಓಲ್ಡ್ ಸ್ಟಾಕ್ ಅಂತ ಅನ್ನೋದು ಯಾವುದು ಇಲ್ವೇ ಇಲ್ಲ ಇಲ್ಲಿ.
ಓಕೆ. ಎಲ್ಲ ಅವತ್ತಿಂದ ಅವತ್ತೇ.
ಎಲ್ಲ ಅವತ್ತಿಂದ ಅವತ್ತು. ಐಟಮ್ ಕೂಡ ಅಷ್ಟೇ, ಅವತ್ತಿಂದ ಐಟಮ್ ಅವತ್ತೇ ತಂದು ಪ್ರಿಪೇರ್ ಮಾಡ್ಕೊಡೋದು ನಾವು.
ಹ್ಞೂ ಹ್ಞೂ ಹ್ಞೂ. ಸೊ ಕಸ್ಟಮರ್ಸ್, ಓಕೆ, ಕಸ್ಟಮರ್ಸ್ ಎಲ್ಲ ಲೈಕ್ ರೆಗ್ಯುಲರ್?
ಸ್ಟಾಕ್ ಮಾಡಿ ಕೊಡೋಕೆ ಹೋಗಲ್ಲ. ಹಾಂ ಹೌದು ಹೌದು.
ಓಕೆ, ಬರ್ತಾರೆ.
ನೀವು ಒಂದು 7 ಗಂಟೆ ಮೇಲೆ ಬಂದಾಗ ನಿಮಗೆ ರೇಟಿಂಗ್ಸ್ ಎಲ್ಲ ಸಿಗುತ್ತೆ.
ಓಹೋ.
ಅಂದರೆ ಕಸ್ಟಮರ್ ಕೇಳಿದಾಗ ನಿಮ್ಗೊಂದು ಸ್ವಲ್ಪ ಈಗ ಗೊತ್ತಾಗತ್ತಲ್ಲ ಯಾವ ಥರ ಅಂತೇಳಿ.
ಓಕೆ. ಹ್ಞೂ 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 ಸೊ ಇದು ಪ್ರೈಸ್ ಎಲ್ಲ ಸರ್, ರೇಟ್ ಎಲ್ಲ?
ಪ್ರೈಸ್ ಎಲ್ಲ 50 ರುಪೀಸ್, ಎಲ್ಲ 50 ರುಪೀಸ್.
ಎಲ್ಲ 50.
ಫಸ್ಟು 40 ಇತ್ತು, ಈಗೆಲ್ಲ ರೇಟ್ಗಳೆಲ್ಲ ಹೈ ಜಂಪ್ ಆಗ್ಬಿಡೈತೆ.
ಗೋಬಿ. ಓಕೆ.
ಅಕ್ಕಿ 900 1000 ರೂಪಾಯಿ ಇದ್ದಿದ್ದು ಅಕ್ಕಿ ಈಗ 1400 1500 ರೂಪಾಯಿ ಆಗ್ಬಿಡೈತೆ.
ಹ್ಞೂ ಹ್ಞೂ
ಅದರಿಂದ ಅಂದ್ಬಿಟ್ಟು ಸರಿ ನಮಗೆ ಸ್ವಲ್ಪ ನಮಗೂ ಸ್ವಲ್ಪ ವರ್ಕೌಟ್ ಆಗಬೇಕಲ್ಲ, ಬಾಡಿಗೆಲ್ಲ ಕಟ್ಟಬೇಕು, ಹಾಗಾಗಿ 50 ರೂಪಾಯಿ ಮಾಡೋದು.
ಹ್ಞೂ ಹ್ಞೂ ಸೊ ಮುಂಚೆ ಕಮ್ಮಿ ಇದ್ದಿದ್ದು 40 ರೂಪಾಯಿ ಇದ್ದಿದ್ದು ಇವಾಗ ಓಕೆ ಓಕೆ, ಎಲ್ಲ ರೇಟ್ ಜಾಸ್ತಿ ಆಗಿದೆ.
ಈಗ 10 ರೂಪಾಯಿ ಜಾಸ್ತಿ ಮಾಡಿದ್ವಿ. ಅಂದರೆ ಕಸ್ಟಮರ್ ಹೇಳ್ತಾರೆ ಎಲ್ಲ ಕಡೆ 60 ರೂಪಾಯಿ 70 ರೂಪಾಯಿ ಇದೆಯಲ್ಲ, ನೀವ್ಯಾಕೆ ರೇಟ್ ಇನ್ನೂ 40 ರೂಪಾಯಲ್ಲೇ ಇದ್ದೀರಾ ಅಂತ ಹೇಳಿದಾಗ ನಾವು ಒಂದು 50 ರೂಪಾಯಿ ಮಾಡಿದ್ವಿ ಅಷ್ಟೇ.
ಹ್ಞೂ ಹ್ಞೂ ಓಕೆ ಓಕೆ. ಸೊ ನೀಟಾಗಿರೋ ಫುಡ್ಡು ಜೊತೆಗೆ ಕಮ್ಮಿ ರೇಟಿಗೆ ಎಲ್ರಿಗೂ ಸಿಗೋ ಥರ.
ಹಾಂ, ಕಮ್ಮಿ ರೇಟು, ಹೌದು. ಇನ್ನೊಂದೇನಂತಂದರೆ ನಮ್ಗೆ ಹಳೆ ಕಸ್ಟಮರ್ಗಳು ಜಾಸ್ತಿ, ಹೊಸ ಕಸ್ಟಮರ್ ಅಂತಂದ್ರೆ ಈಗ ಕಂಪೇರ್ ಮಾಡಿದ್ರೆ ಒಂದು 100ಕ್ಕೆ ಒಂದು 80% ಹಳೆ ಕಸ್ಟಮರ್ಗಳೇ, 20% ಮಾತ್ರ ಒಂದು ಹೊಸ ಕಸ್ಟಮರ್ಗಳೇ.
ಹ್ಞೂ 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 ಹ್ಞೂ
ಆಗ ನಾವು 5 kg start ಮಾಡಿದ್ರಿ ಗೋಬಿ, 5 kg gobi, ಆಮೇಲೆ 1.5 kg noodles, ಆಮೇಲೆ ಒಂದು 4 kg ಅಕ್ಕಿ, eggrice ಅನ್ನೋ ಥರ ಸ್ಟಾರ್ಟ್ ಮಾಡಿದ್ರಿ.
ಫ್ರೈಡ್ ರೈಸ್. ಓಕೆ okay. ಹ್ಞೂ ಹ್ಞೂ
ಈಗ ದೇವ್ರ ಪುಣ್ಯದಲ್ಲಿ ಒಂದು 20 kg rice ಓಡುತ್ತೆ, ಒಂದು 12 kg noodles ಓಡುತ್ತೆ, 35 kg gobi ಓಡುತ್ತೆ.
ಓಕೆ ಓಕೆ. ಗೋಬಿ. ಓಕೆ, ಚಿಕನ್ನು ಅವೆಲ್ಲ?
ಚಿಕನ್ ಅಂದರೆ ಚಿಕನ್ ರೈಸಿಗೆ ಮಾತ್ರ ತರಿಸ್ಕೊಂಡಿರೋದು, ಅದೇನು ಜಾಸ್ತಿ ನಾವು ಯೂಸ್ ಮಾಡಲ್ಲ.
ಓಕೆ
ಯಾಕಂದರೆ ಸ್ವಲ್ಪ ನಮ್ಗೆ ಅದು ಚಿಕನಿಂದ ಸ್ವಲ್ಪ ದೂರ, ಹಾಗಾಗಿ ಬರೀ ಚಿಕನ್ noodles ಮಾತ್ರ ಅದು ಚಿಕನ್ ಯೂಸ್ ಮಾಡ್ತಾ ಇರೋದು ಅಷ್ಟೇ.
ಓಕೆ. ಹ್ಞೂ ಹ್ಞೂ ಓಕೆ ಓಕೆ.
ಕಬಾಬು ಆ್ಯಕ್ಚುಲಿ ಇಲ್ಲ, ಕಬಾಬು
ಸೊ ಇದು ಪಕ್ಕದ ಅಂಗಡಿಯಲ್ಲಿ ಏನು ಮಾಡ್ತೀರಾ ಸರ್? ಪಕ್ಕದ ಚಿಕ್ಕದ
ಎಲ್ಲ ಬಂದ್ಬಿಟ್ಟು ನಾವು ಆ ಅಂಗಡಿಯಿಂದನೇ ಜರ್ನಿ ಸ್ಟಾರ್ಟ್ ಆಗಿದ್ದು, ಚಿಕ್ಕ ಅಂಗಡಿಯಿಂದನೇ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದ್ದು.
ಹೌದಾ? ಅದನ್ನ ಹೋಗ್ಬಿಡೋಣ ಒಂದ್ಸರಿ, ತೋರಿಸ್ತೀರಾ?
ಹಾಂ, ಬನ್ನಿ ಬನ್ನಿ ತೋರಿಸ್ತೇನೆ.
ಓ, ಇಲ್ಲಿಂದ ನೀವು ಸ್ಟಾರ್ಟ್ ಮಾಡಿದ್ದಾ?
ಹಾಂ ಹೌದು, ಇಲ್ಲಿಂದನೇ ಜರ್ನಿ ಸ್ಟಾರ್ಟ್ ಮಾಡಿದ್ದು.
ನೋಡಿ ಸ್ನೇಹಿತರೆ, ಇವರು ಫಸ್ಟು ಶುರು ಮಾಡಿದ್ದು ಈ ಅಂಗಡಿಯಿಂದ ಅಂತೆ. ಸೊ ಇದು ಡೆವಲಪ್ ಆದಮೇಲೆ ಚೆನ್ನಾಗಿ ಪಕ್ಕದ ಅಂಗಡಿನೂ ತಗೊಂಡಿದ್ದಾರೆ. ಸೊ ಏನೋ ಮ್ಯಾನ್ ಪವರ್ ಕಮ್ಮಿ ಇರೋದ್ರಿಂದ, ಬೇಡಿಕೆ ಜಾಸ್ತಿ ಇರೋದ್ರಿಂದ ಒಂದು ಮಿಷಿನರಿ ಸೆಟಪ್ ಎಲ್ಲ ತಗೊಂಡು ಹೆಚ್ಚಾಗಿ ಇದು ಮಾಡ್ತಾ ಇದ್ದಾರೆ. ಸೊ ಇದು ಅದು ಫಸ್ಟ್ ಅಂಗಡಿ ಅಂತೆ, ಮೊದಲನೇ ಅಂಗಡಿ. ಏನೋ ಈರುಳ್ಳಿ ಕಟ್ ಮಾಡ್ತಾರೆ, ಬನ್ನಿ ಅದ್ರ ಬಗ್ಗೆ ಕೇಳೋಣ. ಸೊ ಇದೆಲ್ಲ ತರಕಾರಿಗಳೆಲ್ಲ ಇಲ್ಲೇ ಇರುತ್ತಾ?
ಹಾಂ, ತರಕಾರಿಗಳೆಲ್ಲ ಇಲ್ಲೇ, ಎಲ್ಲ ತರಕಾರಿಗಳೆಲ್ಲ ಇಲ್ಲೇ ಹಚ್ಕೊಂಡು ಸಾಯಂಕಾಲ ಒಂದು 6 ಗಂಟೆಗೆಲ್ಲ ಕಸ್ಟಮರ್ ಬರ್ತಾರಲ್ಲ, ಅಷ್ಟರೊಳಗಡೆ ಇದೆಲ್ಲ ಪ್ರಿಪೇರ್ ಮಾಡ್ಕೊಂಡು ಅಲ್ಲೋಗಿ ನಾವು ನಿಂತ್ಕೊಳ್ತೀವಿ.
ಓಕೆ. ಹ್ಞೂ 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 ಓಕೆ ಓಕೆ. ಹಾಂ ಹಾಂ. ಇವರು ನಿಮ್ಮ ತಂದೆ ತಾಯಿ ಬರ್ತಾರಾ ಸಾಯಂಕಾಲ?
ಹಾಂ, ಈಗ ಒಂದು 5:30 ಹಂಗೆ ಬರ್ತಾರೆ.
ಓಕೆ. ಹಾಂ ಹಾಂ.
5:30.
ಸೊ ಜಾಸ್ತಿ ಜನ ಇದ್ದಷ್ಟು ಒಳ್ಳೇದು ನಿಮಗೆ, ಸಪೋರ್ಟ್ ಒಬ್ಬರೇ ಕಷ್ಟ.
ಹಾಂ ಹೌದು. ಹಾಂ, ಒಬ್ಬರೇ ಕಷ್ಟ ಅಂತಂದರೆ ಈಗ ಕೆಲ್ಸಗಾರರು ಡಿಮ್ಯಾಂಡು 20,000 ಕೊಡ್ತೀನಿ ಬನ್ನಿ ಅಂತಂದ್ರೂ ಯಾರು ಬರೋರಿಲ್ಲ.
ಡಿಮ್ಯಾಂಡ್ ಬರೋದು. ಹಾಂ.
ನಾನು ತುಂಬ ಜನ ನೋಡಿದ್ದೀನಿ, ಒಂದು 4 ದಿನ ಕೆಲಸ ಮಾಡ್ತಾರೆ, 5ನೇ ದಿನ ಒಂದು ಸ್ವಲ್ಪ ದುಡ್ಡು ಕೊಡೋಣ, ಅರ್ಜೆಂಟ್ ಎಲ್ಲ ಹೋಗಿ ಬರ್ಬೇಕಂತೇಳಿ ಒಂದು 500 ರೂಪಾಯಿ ತೊಗೊಂಡ್ರೆ ಮತ್ತೆ ಈ ಕಡೆ ತಿರುಗಿ ಕೂಡ ನೋಡಲ್ಲ.
ಹ್ಞೂ ಓಕೆ. ಹ್ಞೂ ಹಾಂ. ಓ, ಬರಲ್ಲ.
ಹಾಗಾಗಿ ಸರಿ ಅಂಥೇಳಿ ಎಲ್ಲ ಈಗ ನಾವೇ ಎಲ್ಲ ನಿಂತು ನಾವೇ ಮಾಡ್ಕೊಳ್ತೀವಿ, ಎಲ್ಲ ಫ್ಯಾಮಿಲಿಯವರೇ.
ಹ್ಞೂ ಓಕೆ. ಬಟ್ ಆದರೂ 3 ಜನಕ್ಕೆ ಕಷ್ಟ ಆಗಲ್ವಾ ಸರ್ ಅಷ್ಟು ಜನ ಇರ್ತಾರೆ?
ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ವೀಕ್ಲಿ ಒಂದು ದಿನ ಲೀವ್ ತೊಗೊಳ್ತೀವಿ. ಅಂದರೆ ಯಾವ ದಿನ ಅಂತಲ್ಲ, ನಮ್ಗೆ ಸ್ವಲ್ಪ ಮೈಕೈ ನೋವು ಇದ್ದಾಗ ಈ ಇಂಥ ದಿನ ಅಂತ ನೋಡೋಕೆ ಹೋಗಲ್ಲ, ಕ್ಲೋಸ್, ಅಂಗಡಿ ಕ್ಲೋಸ್ ಮಾಡ್ತೀವಿ.
ಹ್ಞೂ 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 ಓಕೆ, ಸೊ ಸೋಮವಾರದಿಂದ ಭಾನುವಾರದಲ್ಲಿ ಯಾವಾಗಾರು ಒಂದಿನ ರಜಾ ಮಾಡ್ತೀರಾ.
ಹಾಂ, ಯಾವಾಗಾದರೂ ಒಂದಿನ.
ಇಲ್ಲಿಂದ ನೀವು ಸ್ಟಾರ್ಟ್ ಮಾಡಿ.
ಈ ಅಂಗಡಿಯಿಂದ ನಾವು ಜರ್ನಿ ಶುರು ಮಾಡಿದ್ದು.
ಓಕೆ.
ದೇವ್ರು ಹೆಂಗೋ ಬೆಳೆಸ್ಕೊಟ್ಟು ಮುನ್ನಡೆಸ್ಕೊಂಡು ಹೋಗ್ತಿದ್ದಾನೆ, ಹೀಗೆ ಮುನ್ನಡೆಸ್ಕೊಂಡು ಹೋಗ್ಲಿ.
ಹಾಂ ಹಾಂ. ಓಕೆ ಓಕೆ ಸರ್, ಆಮೇಲೆ ಇದು ಇವಾಗ ಫಾಸ್ಟ್ ಫುಡ್ ಅಂದಮೇಲೆ ನೀವು ಇದು ಕಲರಿಂಗು ಮತ್ತು ಟೇಸ್ಟಿಂಗ್ ಪೌಡ್ರು ಇವೆಲ್ಲ ಬಳಸಬೇಕಾಗುತ್ತೆ.
ಹಾಂ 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 ಅಂದರೆ ಈಗ ಕಲರ್ ಬ್ಯಾನ್ ಆಗಿರೋದ್ರಿಂದ ಈಗ ನಾವು ಒಂದು 2 ತಿಂಗಳಿಂದ ಕಲರ್ ಯೂಸ್ ಮಾಡ್ತಾ ಇಲ್ಲ.
ಇವಾಗ ಬ್ಯಾನ್ ಆಗಿದೆ. ಓಕೆ.
ಟೇಸ್ಟಿಂಗ್ ಪೌಡ್ರ್ ಯೂಸ್ ಮಾಡ್ತೀವಿ, ಆದರೆ ಅಷ್ಟಾಗಿ ನಾನು ಯೂಸ್ ಮಾಡಲ್ಲ.
ಹ್ಞೂ. ಓಕೆ.
ಬರೀ ಒಂದು 4-5 ಕಾಲು ಥರ ಹಾಕಿ ಯೂಸ್ ಮಾಡ್ತೀವಿ.
ಸೊ ಅದೇನಾರು ಟೇಸ್ಟ್ ಗೀಸ್ಟ್ ಏನಾರು ವ್ಯತ್ಯಾಸ ಬಂದಿದ್ದುಂಟಾ?
ವ್ಯತ್ಯಾಸ ಅಂತ ನಾವು ಏನಿಲ್ಲ, ಅಂದರೆ ನಾವು ಹಾಕೋ ಮಸಾಲೆ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹ್ಞೂ ಹ್ಞೂ. ಓಕೆ
ಅಂದರೆ ನಾವು ಬ್ರ್ಯಾಂಡೆಡ್ ಮಸಾಲೆ ಹಾಕಿದ್ರೆ ನಿಮ್ಗೆ ಯಾವುದೇ ಥರದ್ದು ನಿಮಗೆ ಒಂದು ಟೇಸ್ಟ್ ಅಂದರೆ ಟೇಸ್ಟ್ ಅಂತಿರ್ತೀರಲ್ಲ, ಅದು ನಿಮಗೆ ಪಕ್ಕ ತಂದು ಕೊಡುತ್ತೆ.
ಓಕೆ. ಹ್ಞೂ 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 ಹ್ಞೂ. ಓಕೆ. ಹಾಂ. ಸೊ ನಿಮ್ಮದು ಮೂಲ ಯಾವುದು ಸರ್ ಊರು?
ನಮ್ಮದು ಮೂಲ ಬಂದ್ಬಿಟ್ಟು ಕೊಳ್ಳೇಗಾಲದ ಕಡೆ.
ಕೊಳ್ಳೇಗಾಲ.
ಅಂದರೆ ನಾನು ಹುಟ್ಟಿ ಬೆಳೆದೆಲ್ಲ ಇಲ್ಲೇ ತಾವರೆಕೆರೆ.
ಓಕೆ
ನಮ್ಮ ತಂದೆ ಬಂದ್ಬಿಟ್ಟು ಆ ಕಡೆ ಕೊಳ್ಳೇಗಾಲದ ಸೈಡ್.
ಓಕೆ.
ನಾವು ನಮ್ಮ ತಂದೆಯವ್ರು ಆಗ ಚಿಕ್ಕ ವಯಸ್ಸಲ್ಲೇ ಬಂದರು ಇಲ್ಲಿಗೆ ಬಂದು ಆಮೇಲೆ ಒಂದು ಬಣ್ಣದ ಫ್ಯಾಕ್ಟ್ರಿ, ನಮ್ಮೂರೆಲ್ಲ ಜಾಸ್ತಿ ಬಣ್ಣದ ಫ್ಯಾಕ್ಟ್ರಿ ಇಟ್ಕೊಂಡಿರೋದು, ಅಲ್ಲಿ ಕೆಲಸ ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ. ಓಕೆ.
ಅದಾದಮೇಲೆ ಸರಿ ನಮ್ಮ ತಾತನ ಕಾಲದಲ್ಲೆಲ್ಲ tea ಅಂಗಡಿ ಫೇಮಸ್.
ಹ್ಞೂ. ಓಕೆ. ಹ್ಞೂ ಹ್ಞೂ.
ಆಗಿನ ಕಾಲದಲ್ಲಿ ಬರೀ ನಾವೆಲ್ಲ tea ಅಂಗಡಿ ಅದು ಇದೆಲ್ಲ ಇಟ್ಕೊಂಡೇ ಇದ್ದಿದ್ದು.
ಓಕೆ
ಹಾಗಾಗಿ ಸರಿ ಇಲ್ಲಿ ಬಂದು tea ಅಂಗಡಿ ಓಪನ್ ಮಾಡಿದ್ರು.
ಓಕೆ.
ಅದಾದಮೇಲೆ ಅಲ್ಲಿಂದ ಇಲ್ಲಿವರೆಗೂ ಜರ್ನಿ ಸ್ಟಾರ್ಟ್ ಆಗಿ ಬಂದಿದೆ.
Nice, excellent. So it's a must try ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ. gobirice ತಗೊಂಡಿದೆ, ಟೇಸ್ಟು ಖಾರ ಎಲ್ಲ ಸಖತ್ತಾಗಿದೆ. ಈ ಕಡೆ ಬಂದರೆ BTM ಕಡೆ ದಯವಿಟ್ಟು ಓಂ ಶಕ್ತಿ ಚಾಟ್ ಸೆಂಟರ್ಗೆ ಬನ್ನಿ, ಟೇಸ್ಟ್ ಮಾಡಿ. ಸರ್ ನೀವಾದರೂ 12 ಗಂಟೆಗೆ ಅಂದರೆ ಸೆಟ್ ಆಗ್ಬಿಟ್ಟಿದ್ಯಾ ನಿಮಗೆ ಊಟ?
ನಂಗೆ ಸೆಟ್ ಆಗ್ಬಿಟ್ಟಿದೆ.
12 ಗಂಟೆಗೆ ತಿರ್ಗಾ ಬೆಳಿಗ್ಗೆ ಎಷ್ಟೊತ್ತಿಗೆ ಎದ್ದೇಳ್ತೀರಾ?
ಬೆಳಿಗ್ಗೆ tea, ಬೆಳಿಗ್ಗೆ 11 ಗಂಟೆ,
ಬೆಳಿಗ್ಗೆ 11.
11 ಗಂಟೆ ಟಿಫನ್ 12, 12:15 ಆಗುತ್ತೆ.
ಹಾಂ ಹಾಂ ಓಕೆ.
ಮಧ್ಯಾಹ್ನ ಊಟ 3, 3:30.
ಹ್ಞೂ ಹಾಂ ರೋಟೀನೇ ಚೇಂಜ್ ಆಗಿ.
ಸಾಯಂಕಾಲದ ಹೊತ್ತು ಬಂದ್ಬಿಟ್ಟು ಒಂದು tea, ಒಂದು coffee, ಬಿಸ್ಕೆಟ್ ಆ ಥರದ್ದು ಏನಾದ್ರು ತಿನ್ಕೊಂಡು ಆಮೇಲೆ ಸಂಜೆ ನೈಟ್ವರೆಗೂ ಮಾತಾಡೋದು.
ಹಾಂ ಓಕೆ. ಹಾಂ ಓಕೆ. ಒಟ್ಟು ನೀವು ಎಷ್ಟು ಮಕ್ಕಳು ಸರ್?
ನಾನು ನಮ್ಮ ಅಣ್ಣ.
ಇಬ್ಬರು. ಹಾಂ ಹಾಂ. ಅವ್ರೇನು ಮಾಡ್ತಾರೆ?
ಅವರು ಸೀರೆ ಡೈಯಿಂಗ್.
ಸೀರೆ ಸೀರೆ ಡೈ.
ಹಾಂ, ಡೈಯಿಂಗ್ ಕಲರ್ ಫ್ಯಾಕ್ಟ್ರಿ.
ಹಾಂ ಹಾಂ ಹಾಂ.
ಸ್ಯಾರಿ ಡೈಯಿಂಗ್ ಇದೆಯಲ್ಲ,
ಓಕೆ. ಹ್ಞೂ ಹ್ಞೂ
ಅದು ಪ್ರೊಸೆಸಿಂಗ್ ಇದೆ.
ಓಕೆ. ಎಲ್ಲಿ?
ಅವ್ರು ಬಂದ್ಬಿಟ್ಟು ಫಸ್ಟ್ ಇಲ್ಲಿ BTM ಅಲ್ಲಿ.
ಓಕೆ
ಈಗ ಇಲ್ಲಿಂದ ಸ್ವಲ್ಪ ಖಾಲಿ ಮಾಡ್ಕೊಂಡು, ಸ್ವಲ್ಪ ಪೊಲ್ಯೂಷನ್ ಪ್ರಾಬ್ಲಮ್ ಎಲ್ಲ ಇತ್ತಲ್ಲ, ಖಾಲಿ ಮಾಡ್ಕೊಂಡು ಈಗ ಆನೇಕಲ್ಲಲ್ಲಿ.
ಓಕೆ. ಹಾಂ ಹಾಂ ಹಾಂ. ಆನೇಕಲ್ಲು. ಹಾಂ ಹಾಂ. ಡೈಲಿ ಅಪ್ ಆ್ಯಂಡ್ ಡೌನಾ?
ಇಲ್ಲ, ವಾರಕ್ಕೊಂದಿನ.
ಹಾಂ ಹಾಂ. ಉಪ್ಪು ಖಾರ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಟ್ರೈ ಮಾಡಲೇಬೇಕು ಅಂತೇಳಿ. ಏನು ಆರ್ಡ್ರ್ ಮಾಡಿದ್ರಿ?
ಚಿಕನ್ ರೈಸ್ ಆರ್ಡರ್ ಮಾಡಿದ್ದೀನಿ, ಸೂಪರ್ ಆಗಿದೆ.
ಹೆಂಗಿದೆ?